ಇದು ನಿದರ್ಶನ. ಈ ಒಂದು ಕಾವಡಿ ಮಹೋತ್ಸವದ ಪ್ರಯುಕ್ತ ಏರ್ಪಡಿಸಿರ್ತಕ್ಕಂಥ ಮನೋರಂಜನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಾಗರಾಜಣ್ಣವರೇ, ಶ್ಯಾಮೇಗೌಡ್ರೆ, ಎನ್ ಆರ್ ಸತ್ಯಣ್ಣವರೇ, ನಮ್ಮ ಡಿ ವಿ ಅವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡ್ರೆ, ನಡೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಇವತ್ತು ತಾವೆಲ್ಲ ಇಲ್ಲಿ ಏನ್ ಸೇರಿದ್ರಿ, ನಾವ್ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಸತ್ಯಣ್ಣವರು ಈ ಒಂದು ಕಾವಡಿ ಮಹೋತ್ಸವ ಪ್ರಯುಕ್ತ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮನೋರಂಜನೆಯನ್ನ ಏರ್ಪಡಿಸಿದ್ದಾರೆ. ಅವ್ರಿಗೂ ಸಹ ಇದೇ ರೀತಿಯ ಒಂದು ಹೆಚ್ಚಿನ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಕ್ಕಂಥ ಶಕ್ತಿ ಆ ಸುಬ್ರಹ್ಮಣ್ಯ ಸ್ವಾಮಿ ನೀಡ್ಲಿ ಅಂತ ಹೇಳ್ತಾ, ಇವತ್ತು ತಾವು ನಮ್ಮ ಭಾಷಣಕ್ಕಿಂತ ಇಲ್ಲಿ ಹೆಚ್ಚಿಗೆ ಮನೋರಂಜನೆಗೆ ತಾವೆಲ್ಲ ಆಸಕ್ತಿ ವಹಿಸಿದ್ದೀರ ಅಂತ ಗೊತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಸಹ ಬರಬೇಕಾಗಿತ್ತು, ಆದ್ರೆ ಅವರು ಬೇರೆ ಒಂದು ಕೆಲಸದಿಂದ ಹೊರಗಡೆ ಹೋಗಿರೋದ್ರಿಂದ ಬರೋಕ್ಕಾಗಿಲ್ಲ. ಅವ್ರ ಪರವಾಗಿ ಸಹ ತಮ್ಮೆಲ್ಲರಿಗೂ ನಾವು ಶುಭಾಶಯ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.